ನಿಮಗೊಂದು ವಿಷಯ ಗೊತ್ತಾ? ನೀವು ಸ್ವೀಟ್ ತಿನ್ಲಿಲ್ಲ, ಸಕ್ಕರೆ ತಿನ್ಲಿಲ್ಲ ಅಂದ್ರೂ ಕೂಡ ಈ ಐದು ಕಾರಣಗಳಿಂದ ಶುಗರ್ ಬರುತ್ತೆ, ಶುಗರ್ ಸ್ಪೈಕ್ ಆಗುತ್ತೆ. ಮೊದಲನೇದು ಸ್ಟ್ರೆಸ್, ಮಾನಸಿಕ ಒತ್ತಡ. ಸ್ಟ್ರೆಸ್ ಆದ ತಕ್ಷಣ ಈ ಮಾನಸಿಕ ಒತ್ತಡದಿಂದ ನಿಮ್ಮ ದೇಹದಲ್ಲಿ ಕಾರ್ಟಿಸೋಲ್ ಅಂದ್ರೆ ಸ್ಟ್ರೆಸ್ ಹಾರ್ಮೋನು ಬಿಡುಗಡೆಯಾಗುತ್ತೆ. ಆಗ ಅದು ಲಿವರ್ಗೆ ಹೇಳುತ್ತೆ, ಸ್ಟೋರ್ ಆಗಿರೋ ಗ್ಲೂಕೋಸ್ನ ಬಿಡುಗಡೆ ಮಾಡು ಅಂತ. ಜಾಸ್ತಿ ಸ್ಟ್ರೆಸ್ ಆದಷ್ಟು ಜಾಸ್ತಿ ಶುಗರ್ ಸ್ಪೈಕ್ ಆಗುತ್ತೆ. ಎರಡನೇದು, ಸರಿಯಾಗಿ ನಿದ್ದೆ ಮಾಡ್ಲಿಲ್ಲ ಅಂದ್ರೆ. ನೀವು ಒಂದಿನ ಸರಿಯಾಗಿ ನಿದ್ದೆ ಮಾಡ್ಲಿಲ್ಲ ಅಂದ್ರೂ ರಾತ್ರಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಗ್ಲೂಕೋಸು ಜಾಸ್ತಿ ಹೊತ್ತು ಬ್ಲಡ್ ಅಲ್ಲಿ ಇರುತ್ತೆ. ಇದರಿಂದ ನಿಮ್ಗೆ ಟೈಪ್ 2 ಡಯಾಬಿಟಿಕ್ ಆಗೋ ಚಾನ್ಸಸ್ ಇರುತ್ತೆ. ಮೂರನೇದು ಎಕ್ಸಸೈಸು. ಇದು ನೆಗೆಟಿವ್ ಆಗಲ್ಲ, ಇದು ಪಾಸಿಟಿವ್ ಆಗಿ. ಕೆಲವೊಂದು ಇಂಟೆನ್ಸ್ ಎಕ್ಸಸೈಸ್ ಮಾಡೋದ್ರಿಂದ ಅಥವಾ ರೆಸಿಸ್ಟೆನ್ಸ್ ಟ್ರೈನಿಂಗ್ ಇಂದ ಟೆಂಪ್ರವರಿ ಆಗಿ ನಿಮ್ಮ ಬ್ಲಡ್ ಶುಗರ್ ಸ್ಪೈಕ್ ಆಗುತ್ತೆ. ಲಾಂಗ್ ಟರ್ಮ್ ಎಕ್ಸಸೈಸ್ ಮಾಡೋದ್ರಿಂದ ಶುಗರ್ ಕಂಟ್ರೋಲ್ ಕೂಡ ಬರುತ್ತೆ. ಸ್ಟಾರ್ಟಿಂಗ್ ಬಂದಿತ್ತು ಅಂತಂದ್ರೆ ಶುಗರ್ ರಿವರ್ಸ್ ಕೂಡ ಆಗುತ್ತೆ. ಇದೇನು ಕೆಟ್ಟ ಸ್ಪೈಕ್ ಅಂತ ಹೇಳಕ್ಕಾಗಲ್ಲ ಇದನ್ನ. ಆ ಮೊಮೆಂಟ್ ಅಲ್ಲಿ ಸ್ವಲ್ಪ ಹೊತ್ತುಗಳ ಕಾಲ ಶುಗರ್ ಸ್ಪೈಕ್ ಆಗಿರುತ್ತೆ ಅಷ್ಟೇ. ಕೆಲವೊಂದೊಂದು ಇನ್ಫೆಕ್ಷನ್ ಇಂದ, ಕೆಲವೊಂದೊಂದು ಕಾಯಿಲೆಗಳಿಂದ ಶುಗರ್ ಅಲ್ಲಿ ವೇರಿಯೇಷನ್ ನೋಡ್ಬೋದು. ಶುಗರ್ ಪೇಷಂಟ್ ಹುಷಾರ್ ತಪ್ಪದಾಗ್ಲೂ ಕೂಡ ಇದಕ್ಕಿದ್ದಂಗೆ ಜಾಸ್ತಿ ಆಗೋದು ಅಥವಾ ಕಡಿಮೆ ಆಗೋದು, ಈ ರೀತಿ ಬದಲಾವಣೆ ಆಗಿರೋದನ್ನ ನಾವು ಕಾಣ್ಬೋದು. ಮೆಡಿಕೇಶನ್ ಅಲ್ಲಿ ಅವಾಗ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. Last one hormone imbalance, especially female ಅಲ್ಲಿ ಪೀರಿಯಡ್ಸ್ ಟೈಮ್ ಅಲ್ಲಿ ಪ್ರೊಜೆಸ್ಟರಾನ್ ಹಾರ್ಮೋನು ಹೆಚ್ಚಾಗುತ್ತೆ. ಇದರಿಂದ ನಮ್ಮ ಬ್ಲಡ್ ಶುಗರ್ ಕೂಡ ಸ್ಪೈಕ್ ಆಗುತ್ತೆ. ಅದೇ ಮೆನೋಪಾಸ್ ಮತ್ತೆ ಪೆರಿಮೆನೋಪಾಸ್ ಟೈಮಲ್ಲೂ ಕೂಡ ಈಸ್ಟ್ರೋಜನ್ ಲೆವೆಲ್ ಡಿಕ್ಲೈನ್ ಆಗುತ್ತೆ. ಇದರಿಂದ ಇನ್ಸುಲಿನ್ ಸೆನ್ಸಿಟಿವಿಟಿ ಡ್ರಾಪ್ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸ್ವೀಟ್ ತಿಂದಿಲ್ಲ ಅಂತಂದ್ರು ಈ ಎಲ್ಲಾ ಕಾರಣಗಳಿಂದನೂ ಕೂಡ ಶುಗರ್ ಬರೋ ಚಾನ್ಸಸ್ ಇರುತ್ತೆ, ಶುಗರ್ ಸ್ಪೈಕ್ ಆಗುತ್ತೆ. ಹಾಗಾಗಿ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಈ ವಿಷಯನ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.